ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ದುರ್ಯೋಧನನ ದುರ್ ದುರ್ಬೋಧನೆಯಿಂದ ಧೃತರಾಷ್ಟ್ರನು ತಿರುಗಿ ಪಾಂಡವರನ್ನು ದ್ಯೂತಕ್ಕಾಗಿ ಕರೆದುದು ಎಂಬ ತೊಂಬತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ದುರ್ಯೋಧನನು ತನ್ನ ದುರ್ಬೋಧೆಯನ್ನು ತಂದೆಯಾದ ಧೃತರಾಷ್ಟ್ರನಲ್ಲಿ ಮುಂದುವರಿಸುತ್ತಿದ್ದಾನೆ. ಜನಕ, ನಮ್ಮಿಂದ ಯೋಚಿಸುವುದಕ್ಕೂ ಸಾಧ್ಯವಲ್ಲದ ಅರ್ಜುನನ ದುಷ್ಕರ ಸಾಹಸಗಳನ್ನು ಹೇಳುವೆನು ಕೇಳು. ದ್ರುಪದನ ಮಗಳ ಸ್ವಯಂವರ ಕಾಲದಲ್ಲಿ ರಾಜರೆಲ್ಲರೂ ಸೇರಿದ್ದಾಗ ಅರ್ಜುನನು ಮತ್ಸ್ಯ ಯಂತ್ರವನ್ನು ಭೇದಿಸಿ ನೀರಿನಲ್ಲಿ ಕೆಡಹಿದನು. ಅಲ್ಲಿ ನೆರೆದಿದ್ದ ರಾಜ ಸಮೂಹದಲ್ಲಿ ಯಾರಿಂದಲೂ ಬಗ್ಗಿಸುವುದಕ್ಕಾಗದ ಮಹಾಧನುಸ್ಸನ್ನು ಎಲ್ಲ ಕ್ಷತ್ರಿಯರು ಕಣ್ಣಾರೆ ನೋಡುತ್ತಿದ್ದ ಹಾಗೆಯೇ ಸುಲಭವಾಗಿ ಬಗ್ಗಿಸಿ ನಾಣೇರಿಸಿದನು. ಒಡನೆಯೇ ದ್ರೌಪದಿಯು ಸ್ವರ್ಣ ಮಾಲಿಕೆಯನ್ನು ತಂದು ಅವನ ಕಂಠಕ್ಕೆ ಹಾಕಿ ಅಲಂಕರಿಸಿದಳು. ಇದನ್ನು ನೋಡಿ ಎಲ್ಲ ರಾಜರು ಕೋಪಗೊಂಡು ತಮ್ಮ ಸರ್ವಾಯುಧಗಳನ್ನು ಹಿಡಿದು ಕರ್ಣನನ್ನು ಮುಂದಿಟ್ಟುಕೊಂಡು ಅರ್ಜುನನನ್ನು ಎದುರಿಸಿದರು. ಆದರೇನು, ಮಹಾಬಲಾಢ್ಯನಾದ ಪಾರ್ಥನು ತನ್ನ ತೀಕ್ಷ್ಣ ಬಾಣಗಳಿಂದ ಅವರನ್ನೆಲ್ಲ ತಡೆದು ಜಯಶೀಲನಾದನು. ಕರ್ಣಾದಿಗಳೆಲ್ಲರೂ ಸೋತರು. ದ್ರೌಪದಿಯು ಅವನ ಕೈ ಸೇರಿದಳು. ಪೂರ್ವದಲ್ಲಿ ಭೀಷ್ಮನು ಅಂಬೆಯನ್ನು ಹೇಗೋ ಹಾಗೆ ಅರ್ಜುನನು ತನ್ನ ಬಲ ವೀರ್ಯದಿಂದ ಎಲ್ಲ ಕ್ಷತ್ರಿಯರನ್ನು ಜಯಿಸಿ ಆ ರಾಜಕನ್ಯೆಯನ್ನು ಸಾಧಿಸಿ ತಂದು ವಿವಾಹವಾದನು. ಮತ್ತೊಮ್ಮೆ ಅರ್ಜುನನು ತೀರ್ಥಯಾತ್ರೆಗಾಗಿ ಹೋಗಿದ್ದಾಗ ಉಲೂಪಿ ಎಂಬ ನಾಗಕನ್ಯೆಯನ್ನು ವಿವಾಹವಾದನು. ನಾಗರಲ್ಲಿ ಎಷ್ಟೋ ಮಂದಿ ಉತ್ತಮರು ಉತ್ತಮ ವರರಿದ್ದಾಗಲೂ ಉಲೂಪಿಯು ತಾನಾಗಿಯೇ ಪ್ರಾರ್ಥಿಸಿ ಅರ್ಜುನನನ್ನು ವರಿಸಿದಳು. ಆಮೇಲೆ ಅರ್ಜುನನು ಗೋದಾವರಿ, ಕೃಷ್ಣೆ, ಕಾವೇರಿ ಮುಂತಾದ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ ಪಾಂಡ್ಯ ದೇಶಕ್ಕೆ ಬಂದು ಆ ರಾಜನ ಮಗಳನ್ನು ವಿವಾಹವಾದನು. ಅಲ್ಲಿಂದ ದಕ್ಷಿಣ ದಿಕ್ಕಿಗೆ ತಿರುಗಿ ಸಮುದ್ರ ತೀರದಲ್ಲಿ ಅಪ್ಸರಸಿಯರಿಗೆ ನಿವಾಸವಾದ ಕುಮಾರ ತೀರ್ಥವನ್ನು ಸೇರಿ ಅಲ್ಲಿಂದ ಕನ್ಯಾ ತೀರ್ಥಕ್ಕೆ ಬಂದನು. ಅಲ್ಲಿ ಶಾಪದಿಂದ ಮೊಸಳೆಗಳಾಗಿದ್ದ ಐದು ಮಂದಿ ಕನ್ಯೆಯರನ್ನು ತನ್ನ ಶೌರ್ಯದಿಂದ ಕರೆ ಕರೆಗೇರಿಸಿ, ಅಂದರೆ ದಡಕ್ಕೆ ಏರಿಸಿ ಅವರನ್ನು ಶಾಪದಿಂದ ಬಿಡುಗಡೆ ಹೊಂದಿಸಿದನು. ಅಲ್ಲಿಂದಾಚೆಗೆ ಅವನು ದ್ವಾರಕೆಗೆ ಬಂದು ಅಲ್ಲಿ ಕೃಷ್ಣನ ಆಜ್ಞೆಯಿಂದ ಅವನ ತಂಗಿಯಾದ ಸುಭದ್ರೆಯನ್ನು ತನ್ನ ರಥದ ಮೇಲೆ ಏರಿಸಿಕೊಂಡು ತನ್ನ ನಗರಕ್ಕೆ ಹೊರಟನು. ಇಷ್ಟರಲ್ಲಿಯೇ ಬಲರಾಮಾಜ್ಞೆಯಿಂದ ಪ್ರದ್ಯುಮ್ನ, ಕೃತವರ್ಮ, ಗದ, ಸಾರಣ, ಸಾತ್ಯಕಿ, ಆಹುಕ, ಸಾಂಬ, ಚಾರುದೇಷ್ಣ, ವಿಡೂರಥರೇ ಮೊದಲಾದ ಅನೇಕ ಯಾದವರು ಸುಭದ್ರೆಯನ್ನು ಅರ್ಜುನನು ಕದ್ದುಕೊಂಡು ಹೋದುದಾಗಿ ತಿಳಿದು ಆನೆ, ಕುದುರೆ, ರಥಗಳು ಮೊದಲಾದ ಸಕಲ ಸೈನ್ಯ ಸನ್ನಾಹಗಳೊಡನೆ ಅವನನ್ನು ಬೆನ್ನಟ್ಟಿದರು. ಸುಭದ್ರೆಯೊಡನೆ ಅಸಹಾಯನಾಗಿ ಪ್ರಯಾ ಪ್ರಯಾಣ ಮಾಡುತ್ತಿದ್ದ ಅರ್ಜುನನನ್ನು ಅವರು ಬಂದು ವನಮಧ್ಯದಲ್ಲಿ ತಡೆದು ಎಲ್ಲರೂ ಒಂದಾಗಿ ಅವನನ್ನು ಮುತ್ತಿಕೊಂಡು ಯುದ್ಧವನ್ನಾರಂಭಿಸಿದರು.
ಆಗ ಅರ್ಜುನನು ಏಕಾಕಿಯಾಗಿದ್ದರೂ ತಾನೊಬ್ಬನೇ ಅವರೆಲ್ಲರನ್ನೂ ತನ್ನ ಬಾಣಗಳಿಂದ ಹೊಡೆದೋಡಿಸಿ ಸುಭದ್ರೆಯೊಡನೆ ಇಂದ್ರಪ್ರಸ್ಥಕ್ಕೆ ಬಂದು ಸೇರಿದನು. ಅದೇ ಪಾ ಪಾರ್ಥನು ಅಗ್ನಿಯ ಪ್ರಾರ್ಥನೆಯ ಮೇಲೆ ಖಾಂಡವ ವನವನ್ನು ಅವನ ಆಹಾರಕ್ಕಾಗಿ ಅನುಕೂಲಪಡಿಸಿಕೊಟ್ಟನು. ಅಗ್ನಿಯು ಆ ವನವನ್ನು ಯಥೇಚ್ಛವಾಗಿ ಭಕ್ಷಿಸತೊಡಗಿದಾಗ ಅರ್ಜುನನು ರಥಾರೂಢನಾಗಿ ಧನುರ್ಬಾಣಗಳನ್ನು ಹಿಡಿದು ಕಾಯುತ್ತಿದ್ದನು. ಆ ವನವು ಇಂದ್ರನಿಗೆ ಸಂಬಂಧಪಟ್ಟಿದ್ದುದರಿಂದ ಇಂದ್ರನು ಕೋಪಗೊಂಡು ಬೆಂಕಿಯನ್ನಾರಿಸುವುದಕ್ಕಾಗಿ ಮಹಾಮೇಘಗಳನ್ನು ಬಿಟ್ಟು ದೊಡ್ಡ ಮಳೆಯನ್ನು ಸುರಿಸಿದನು. ಆದರೇನು, ಅರ್ಜುನನು ತನ್ನ ಬಾಣಗಳಿಂದಲೇ ಆ ಮೇಘಗಳನ್ನು ತಡೆದು ಆ ವನದಲ್ಲಿ ಒಂದು ತೊಟ್ಟು ಮಳೆ ಹನಿಯಾದರೂ ಬೀಳದಂತೆ ಮಾಡಿದನು. ಇದರಿಂದ ದೇವೇಂದ್ರನಿಗೆ ಇನ್ನೂ ರೇಗಿತು. ಐರಾವತವನ್ನೇರಿ ಅನೇಕ ದೇವಸೈನ್ಯಗಳೊಡನೆ ಸೇರಿ ಅರ್ಜುನನ ಮೇಲೆ ಯುದ್ಧಕ್ಕಾಗಿ ಹೊರಟು ಬಂದನು. ಆಗ ರುದ್ರರು, ಮರುತ್ತುಗಳು, ವಸುಗಳು, ಅಶ್ವಿನಿ ದೇವತೆಗಳು, ಗಂಧರ್ವರು, ಸಾಧ್ಯರು, ವಿಶ್ವೇ ದೇವತೆಗಳು ಮುಂತಾದವರೆಲ್ಲರೂ ಆಯುಧಧಾರಿಗಳಾಗಿ ಅರ್ಜುನನನ್ನು ಕೊಲ್ಲಬೇಕೆಂದೇ ಹಠದಿಂದ ಬಂದರು. ಪ್ರಳಯ ಕಾಲದಲ್ಲಿ ಕಾಣಿಸುವ ಅನರ್ಥ ಸೂಚನೆಗಳೆಲ್ಲವೂ ಆಗ ಕಾಣಿಸಿದವು. ಆ ದೊಡ್ಡ ದೇವಸೇನೆಯು ತನ್ನ ಮೇಲೆ ಯುದ್ಧಕ್ಕೆ ಬರುವುದನ್ನು ನೋಡಿಯೂ ಅರ್ಜುನನು ಸ್ವಲ್ಪವೂ ಅಂಜದೆ ಕಾಲ ಯಮನಂತೆ ಅವರನ್ನೆದುರಿಸಿ ನಿಂತನು. ದೇವತೆಗಳೆಲ್ಲರೂ ಅವನ ಮೇಲೆ ಏಕಕಾಲದಲ್ಲಿ ಬಾಣವರ್ಷವನ್ನು ಕರೆದರು. ಅರ್ಜುನನು ಗಾಂಡೀವಧಾರಿಯಾಗಿ ನಿಂತು ಅವನ್ನೆಲ್ಲ ತನ್ನ ಬಾಣಗಳಿಂದ ತಡೆದು ತುಂಡು ತುಂಡಾಗಿ ಕತ್ತರಿಸಿದುದಲ್ಲದೆ ತನ್ನ ತೀಕ್ಷ್ಣ ಬಾಣಗಳಿಂದ ದೇವ ಸಮೂಹಗಳನ್ನೆಲ್ಲ ಬಹಳವಾಗಿ ನೋಯಿಸಿದನು. ಆಮೇಲೆ ದೇವತೆಗಳಿಗೆ ಅರ್ಜುನನನ್ನು ಜಯಿಸುವುದು ಅಸಾಧ್ಯವೆಂದು ತೋರಿತು. ಅವರ ಆಕ್ರೋಶಗಳೆಲ್ಲ ಅಡಗಿ ಹೋದವು. ಅವರೆಲ್ಲರೂ ಐರಾವತ ಸಹಿತನಾದ ಇಂದ್ರನೊಬ್ಬನನ್ನು ಬಿಟ್ಟು ದಿಕ್ಕು ದಿಕ್ಕಿಗೆ ಪಲಾಯನ ಮಾಡಿದರು. ಗಂಧರ್ವರು, ರುದ್ರರು ಪೂರ್ವ ದಿಕ್ಕಿಗೆ ಓಡಿದರು. ಮರುತ್ತುಗಳು ದಕ್ಷಿಣ ದಿಕ್ಕಿಗೆ ಓಡಿದರು. ವಸುಗಳು, ಅಶ್ವಿನಿ ದೇವತೆಗಳು ಪಶ್ಚಿಮಕ್ಕೆ ಪಲಾಯನ ಮಾಡಿದರು. ಆದಿತ್ಯರು, ವಿಶ್ವೇ ದೇವತೆಗಳು ಉತ್ತರಾಭಿಮುಖರಾಗಿ ಓಡಿದರು. ಸಾಧ್ಯರು ಮೇಲುಮುಖವಾಗಿ ಹಾರಿಬಿಟ್ಟರು. ಹೀಗೆ ದೇವತೆಗಳೆಲ್ಲರೂ ಅರ್ಜುನನ ಬಾಣಕ್ಕೆ ಭಯಪಟ್ಟು ಅರ್ಜುನನನ್ನು ಆಗಾಗ ಹಿಂತಿರುಗಿ ನೋಡುತ್ತಾ ನಾನಾ ದಿಕ್ಕುಗಳಿಗೆ ಓಡಿ ಹೋಗುತ್ತಿರುವುದನ್ನು ದೇವೇಂದ್ರನು ನೋಡಿದನು. ಅವನಿಗೆ ಅರ್ಜುನನ ಮೇಲೆ ಮಿತಿಮೀರಿದ ಕೋಪವುಂಟಾಗಿ ಬಾಣಗಳನ್ನು ವರ್ಷಿಸಿದನು. ಆದರೇನು, ಆ ಅರ್ಜುನನು ಮನುಷ್ಯ ಮಾತ್ರನಾಗಿದ್ದರೂ ದೇವೇಂದ್ರನನ್ನು ತನ್ನ ಬಾಣಗಳಿಂದ ಬಲವಾಗಿ ಪೀಡಿಸಿದನು. ಆಮೇಲೆ ಇಂದ್ರನು ಅರ್ಜುನನ ಮೇಲೆ ಶಿಲಾವರ್ಷವನ್ನು ಕರೆದನು. ಅವುಗಳನ್ನು ಅರ್ಜುನನು ತನ್ನ ಬಾಣಗಳಿಂದ ತಡೆದನು. ಆಮೇಲೆ ಇಂದ್ರನು ಅರ್ಜುನನ ವೀರ್ಯವನ್ನು ಪರೀಕ್ಷಿಸಬೇಕೆಂದು ಅದೇ ಶಿಲಾವರ್ಷವನ್ನು ಇನ್ನೂ ಪ್ರಬಲವಾಗಿ ಹೆಚ್ಚಿಸಿದನು.
ಅರ್ಜುನನು ಅವುಗಳನ್ನು ತನ್ನ ಬಾಣಗಳಿಂದ ನಿವಾರಿಸಿ ಇಂದ್ರನ ಮನಸ್ಸಿಗೆ ಆಶ್ಚರ್ಯ ಉಂಟಾಗುವಂತೆ ಮಾಡಿದನು. ಆಮೇಲೆ ಇಂದ್ರನು ಮಹಾವೃಕ್ಷಗಳೊಡಗೂಡಿದ ಅಂಗಜವೆಂಬ ಪರ್ವತವೊಂದನ್ನು ತನ್ನ ಎರಡೂ ಕೈಗಳಿಂದಲೂ ಎತ್ತಿ ಅರ್ಜುನನ ಮೇಲೆ ಪ್ರಯೋಗಿಸಿದನು. ಅರ್ಜುನನು ಆ ಬೆಟ್ಟವನ್ನು ತನ್ನ ಬಾಣಗಳಿಂದ ಸಹಸ್ರ ಭಾಗವಾಗಿ ಭೇದಿಸಿ ಇಂದ್ರನನ್ನು ಐರಾವತದಿಂದ ಕೆಳಕ್ಕೆ ಕೆಡಹಿದನು. ಆಗ ಇಂದ್ರನಿಗೆ ಅರ್ಜುನನನ್ನು ಜಯಿಸುವುದು ತನಗೆ ಸಾಧ್ಯವಿಲ್ಲವೆಂದೇ ತೋರಿತು. ತನ್ನ ಮಗನ ಶೌರ್ಯಕ್ಕೆ ಮೆಚ್ಚಿ ಇಂದ್ರನು ಅವನಲ್ಲಿ ಅತ್ಯಂತ ಪ್ರೀತಿಯನ್ನು ತೋರಿಸಿದನು. ಆಗ ಆ ಯುದ್ಧದಲ್ಲಿ ಅರ್ಜುನನನ್ನು ಜಯಿಸುವ ಸಮರ್ಥನೊಬ್ಬನಾದರೂ ಇರಲಿಲ್ಲ. ಜನಕ, ಸಾಕ್ಷಾತ್ತಾಗಿ ಬ್ರಹ್ಮನಾದರೂ ಅವನನ್ನು ಜಯಿಸಲಾರನು. ಅರ್ಜುನನು ತನಗೆ ಎದಿರಾದ ಯಕ್ಷ ರಾಕ್ಷಸಾದಿಗಳನ್ನೆಲ್ಲ ಬಾಣಗಳಿಂದ ಹೊಡೆದೋಡಿಸಿದುದಲ್ಲದೆ ಅವರಲ್ಲಿ ಅನೇಕರನ್ನು ಆ ಖಾಂಡವ ವನದಲ್ಲಿ ಉರಿಯುವ ಬೆಂಕಿಗೆ ಆಹುತಿಯನ್ನಾಗಿ ಮಾಡಿದನು. ಅವನನ್ನು ತಡೆಯುವ ಸಮರ್ಥರಾರು ಅಲ್ಲಿರಲಿಲ್ಲ. ಹಿಂದೆ ಗರುಡನು ಅಮೃತಕ್ಕಾಗಿ ದೇವತೆಗಳನ್ನು ಜಯಿಸಿದಂತೆ ಅರ್ಜುನನು ಎಲ್ಲ ದೇವತೆಗಳನ್ನು ಜಯಿಸಿ ಅಗ್ನಿಯನ್ನು ತೃಪ್ತಿಗೊಳಿಸಿದನು. ಇದರಿಂದ ಅರ್ಜುನನು ಅಪಾರ ಕೀರ್ತಿಗೆ ಭಾಗಿಯಾದುದಲ್ಲದೆ ಆ ಅಗ್ನಿಯ ಅನುಗ್ರಹದಿಂದ ಒಂದು ದಿವ್ಯ ರಥವನ್ನು, ಧ್ವಜವನ್ನು, ದಿವ್ಯಾಶ್ವಗಳನ್ನು, ದಿವ್ಯಾಸ್ತ್ರಗಳನ್ನು, ಗಾಂಡೀವವೆಂಬ ಉತ್ತಮ ಧನುಸ್ಸನ್ನು, ಅಕ್ಷಯ ಬಾಣಗಳುಳ್ಳ ಎರಡು ಬತ್ತಳಿಕೆಗಳನ್ನು, ಇನ್ನೂ ಎಷ್ಟೋ ಲಾಭಗಳನ್ನು ಪಡೆದನು. ಜನಕ, ಆ ಅರ್ಜುನನ ಮತ್ತೊಂದು ಸಾಹಸವನ್ನು ಹೇಳುವೆನು ಕೇಳು. ಅರ್ಜುನನು ದಿಗ್ವಿಜಯಕ್ಕಾಗಿ ಉತ್ತರ ದಿಕ್ಕಿಗೆ ಹೊರಟು ನವ ವರ್ಷಗಳೊಡಗೂಡಿದ ಜಂಬೂದ್ವೀಪಗಳನ್ನೆಲ್ಲ ತನ್ನ ವಶ ಮಾಡಿಕೊಂಡನು. ಅನೇಕ ರಾಜರನ್ನು ಜಯಿಸಿ ಧರ್ಮರಾಜನಿಗೆ ಕಪ್ಪವನ್ನು ಕೊಡುವಂತೆ ಮಾಡಿದನು. ಅಲ್ಲಿಂದ ಎಷ್ಟೋ ರತ್ನಗಳನ್ನು ತಂದು ತನ್ನ ಅಣ್ಣನ ರಾಜಸೂಯ ಯಾಗವನ್ನು ಪೂರ್ತಿಗೊಳಿಸಿದನು. ಹೀಗೆ ಅವನು ಎಷ್ಟೋ ಅಸಾಧ್ಯ ಕಾರ್ಯಗಳನ್ನು ಮಾಡಿರುವನು. ಮೂರು ಲೋಕದಲ್ಲಿಯೂ ಅವನಿಗೆ ಸಾಟಿಯಾದವನಿಲ್ಲ. ದೇವ ದಾನವ ಯಕ್ಷ ರಾಕ್ಷಸ ಪನ್ನಗರಾಗಲಿ, ಭೀಷ್ಮ ದ್ರೋಣಾದಿಗಳಾಗಲಿ, ಮಹಾರಥರೆನಿಸಿದ ಕೌರವರಾಗಲಿ, ವೀರರು ಧನುರ್ಧಾರಿಗಳು ಆದ ಎಲ್ಲ ರಾಜರುಗಳೇ ಆಗಲಿ, ಒಂದಾಗಿ ಸೇರಿ ಬಂದರು ಆ ಅರ್ಜುನನನ್ನು ಎದುರಿಸಲಾರರು. ಅಪ್ಪ, ಅಷ್ಟೇಕೆ ಆ ಅರ್ಜುನನು ನನ್ನ ಹೃದಯದಲ್ಲಿಯೇ ಸದಾ ನೆಲೆಗೊಂಡಿರುವನು. ಆಗಾಗ ಅವನು ನನ್ನ ಕಣ್ಣಿಗೆ ಕಾಣಿಸುತ್ತಲೇ ಇರುವನು. ಅವನನ್ನು ನೆನೆಸಿಕೊಂಡಾಗಲೆಲ್ಲ, ನೆನೆಸಿಕೊಂಡ ಹಾಗೆಲ್ಲ ನನ್ನ ಮನಸ್ಸು ಭಯದಿಂದ ನಡುಗುತ್ತಿರುವುದು. ತಾತ, ಮನೆ ಮನೆಯಲ್ಲಿಯೂ ಧನುರ್ಬಾಣಗಳನ್ನು ಹಿಡಿದ ಆ ಅರ್ಜುನನು ಪಾಶಹಸ್ತನಾದ ಯಮನಂತೆ ನನ್ನ ಕಣ್ಣ ಮುಂದೆ ಕಾಣಿಸುತ್ತಿರುವನು. ನನಗಿರುವ ಭಯದಿಂದ ಒಮ್ಮೊಮ್ಮೆ ಸಾವಿರ ಮಂದಿ ಅರ್ಜುನರು ನನ್ನ ಕಣ್ಣ ಮುಂದೆ ಕಾಣಿಸುವಂತಿರುವರು. ನನಗೆ ಜಗತ್ತೆಲ್ಲವೂ ಪಾರ್ಥಮಯವಾಗಿಯೇ ತೋರುತ್ತಿರುವುದು. ಶೂನ್ಯ ಪ್ರದೇಶದಲ್ಲಿಯೂ ಆ ಪಾರ್ಥನೆ, ಕನಸಿನಲ್ಲಿಯೂ ಪಾರ್ಥನೆ, ಸ್ವಪ್ನದಲ್ಲಿಯೂ ಅವನನ್ನು ಕಂಡಾಗ ನನಗೆ ಪ್ರಜ್ಞೆಯೇ ಹೋದಂತಿರುವುದು. ಯಾವಾಗಲೂ ಅರ್ಜುನನನ್ನೇ ನೆನೆಸಿಕೊಂಡು ಭಯಪಡುತ್ತಿರುವ ನನಗೆ ಅಶ್ಮ ಅಕ್ಷರ, ಎಂಬುಜ ಮೊದಲಾದ ಅಕಾರಾದ ಶಬ್ದಗಳು ಕಿವಿಗೆ ಬಿದ್ದರೆ ಕೂಡ ಮನಸ್ಸಿಗೆ ಭೀತಿಯನ್ನು ಹುಟ್ಟಿಸುವವು. ನಾನು ಅರ್ಜುನನಿಗೆ ಹೊರತು ಬೇರೆ ಯಾರಿಗೂ ಭಯಪಡುವುದಿಲ್ಲ. ಆ ಅರ್ಜುನನು ಯುದ್ಧದಲ್ಲಿ ಪ್ರಹ್ಲಾದನನ್ನಾದರೂ ಬಲಿಯನ್ನಾದರೂ ಕೊಲ್ಲಬಲ್ಲನು. ಅವನೊಡನೆ ಯುದ್ಧವು ನಮಗೆ ಉಚಿತವೇ ಅಲ್ಲ. ಅವನ ಶಕ್ತಿಯನ್ನು ನಾನು ಬಲ್ಲೆನು. ಅದಕ್ಕಾಗಿಯೇ ಯಾವಾಗಲೂ ಕೊರಗುತ್ತಿರುವೆನು. ಹಿಂದೆ ದಂಡಕಾರಣ್ಯದಲ್ಲಿ ಮಾರೀಚನಿಗೆ ರಾಮನ ಭಯವು ಹೇಗಿತ್ತು, ಹಾಗೆಯೇ ಈಗ ನನಗೆ ಅರ್ಜುನನ ಭಯವುಂಟಾಗಿದೆ ಎಂದನು. ಅದಕ್ಕೆ ಆ ಧೃತರಾಷ್ಟ್ರನು, ಕುಮಾರ, ಆ ಅರ್ಜುನನ ಮಹಾವೀರ್ಯವನ್ನು ನಾನು ಬಲ್ಲೆನು. ಅದರಿಂದಲೇ ನಾನು ಅವನ ವಿಷಯದಲ್ಲಿ ನೀನು ಹೇಗೂ ವಿರೋಧವನ್ನೇ ಮಾಡಬಾರದು. ದ್ಯೂತದಿಂದಾಗಲಿ, ಶಸ್ತ್ರಯುದ್ಧದಿಂದಾಗಲಿ, ಕೊನೆಗೆ ಕೆಟ್ಟ ಮಾತಿನಿಂದಾಗಲಿ ನೀನು ಅವನ ಮನಸ್ಸನ್ನು ನೋಯಿಸಿದರೆ ಆ ಪಾಂಡವರೊಡನೆ ನಮಗೆ ಯುದ್ಧವೇ ಸಂಭವಿಸುವುದು. ಆದುದರಿಂದ ನೀನು ಅರ್ಜುನನೊಡನೆ ಯಾವಾಗಲೂ ಸ್ನೇಹವನ್ನು ಬೆಳೆಸು. ಅರ್ಜುನನೊಡನೆ ಸೇರಿದ ಮನುಷ್ಯರಿಗೆ ಮೂರು ಲೋಕದಲ್ಲಿಯೂ ಯಾವ ಭಯವೂ ಇರುವುದಿಲ್ಲ ಎಂದನು. ಅದಕ್ಕೆ ಆ ದುರ್ಯೋಧನನು, ಜನಕ, ನಾವು ಧರ್ಮರಾಜನನ್ನು ತಂತ್ರದಿಂದ ಜಯಿಸಿದಂತೆ ಈಗಲೂ ಆ ತಂತ್ರದಿಂದಲೇ ನಮಗೆ ಜಯವಾಗಬೇಕಲ್ಲದೆ ಬೇರೆ ಯಾವ ಉಪಾಯದಿಂದಲೂ ನಮಗೆ ಅನುಕೂಲವಾಗಲಾರದು ಎಂದನು. ಅದಕ್ಕೆ ಆ ಧೃತರಾಷ್ಟ್ರನು, ಕುಮಾರ, ಕೂಡದು. ಆ ಪಾಂಡವರ ವಿಷಯದಲ್ಲಿ ಮಾತ್ರ ನಿನ್ನ ತಂತ್ರಗಳು ಬೇಡ. ಇದಕ್ಕೆ ಮೊದಲೇ ನೀನು ಅವರಿಗೆ ವಿರೋಧವಾಗಿ ಎಷ್ಟೋ ತಂತ್ರಗಳನ್ನು ಮಾಡಿದೆ. ಅದರಿಂದೇನಾಯಿತು? ಅದನ್ನೆಲ್ಲ ಅವರು ತಪ್ಪಿಸಿಕೊಂಡರಲ್ಲವೇ? ಆದುದರಿಂದ ನಮ್ಮ ಕುಲಕ್ಕೂ ನಮ್ಮ ಪ್ರಜೆಗಳಿಗೂ ನೀನು ಕ್ಷೇಮವನ್ನು ಕೋರುವವನಾದರೆ ಆ ಅರ್ಜುನನೊಡನೆ ಸ್ನೇಹವನ್ನೇ ಬೆಳೆಸು. ನಿನ್ನ ಕಡೆಯವರೆಲ್ಲರನ್ನು ಅರ್ಜುನನಲ್ಲಿ ಸ್ನೇಹವನ್ನು ಬೆಳೆಸುವಂತೆ ಮಾಡು ಎಂದನು. ಈ ಮಾತನ್ನು ಕೇಳಿ ದುರ್ಯೋಧನನಿಗೆ ಸ್ವಲ್ಪ ಮನಸ್ಸು ಕರಗಿದಂತಾಯಿತು. ಸ್ವಲ್ಪ ಹೊತ್ತು ತನಗೆ ತಾನೇ ಆಲೋಚಿಸಿದನು. ಆದರೇನು, ವಿಧಿ ಪ್ರೇರಿತನಾದ ಆ ದುರ್ಯೋಧನನು ತಿರುಗಿ, ಜನಕ, ಆ ಪಾಂಡವರನ್ನು ಈ ದೇಶದಿಂದ ಹೊರಡಿಸುವ ಉಪಾಯವನ್ನೇ ಮಾಡುವೆವು. ಅರಣ್ಯವಾಸವನ್ನೇ ಪಂಥವಾಗಿಟ್ಟುಕೊಂಡು ತಿರುಗಿ ದ್ಯೂತವನ್ನಾರಂಭಿಸಿದರೆ ಅದರಿಂದ ನಮಗೆ ಮೇಲುಂಟು. ಹೀಗೆ ನಾವು ಅವರನ್ನು ವಶಪಡಿಸಿಕೊಳ್ಳುವುದು ಸಾಧ್ಯವು. ಜೂಜಿನಲ್ಲಿ ಅವರಾಗಲಿ ನಾವಾಗಲಿ ಯಾರು ಸೋತರು ಹನ್ನೆರಡು ವರ್ಷಗಳವರೆಗೆ ಕೃಷ್ಣಾಜಿನವನ್ನೊಟ್ಟು ಅರಣ್ಯದಲ್ಲಿದ್ದು ಹದಿಮೂರನೇ ವರ್ಷದಲ್ಲಿ ಯಾರಿಗೂ ತಿಳಿಯದಂತೆ ಅಜ್ಞಾತವಾಸದಲ್ಲಿರಬೇಕು. ಆ ಅಜ್ಞಾತವಾಸದಲ್ಲಿ ಬೇರೆಯವರಿಗೆ ತಿಳಿದರೆ ತಿರುಗಿ ಹನ್ನೆರಡು ವರ್ಷಗಳವರೆಗೆ ವನವಾಸವನ್ನು, ಒಂದು ವರ್ಷದ ಅಜ್ಞಾತವಾಸವನ್ನು ನಡೆಸಬೇಕು. ಈ ನಿರ್ಣಯದ ಮೇರೆಗೆ ದ್ಯೂತವನ್ನಾಡಿ ಸೋತರೆ ನಾವಾದರೂ ಕಾಡಿಗೆ ಹೋಗುವೆವು, ಅವರಾದರೂ ಹೋಗಲಿ. ಪಾಂಡವರನ್ನು ತಿರುಗಿ ಆಟಕ್ಕೆ ಕರೆಸು. ಈಗ ನಾವು ಮಾಡಬೇಕಾದ ತಂತ್ರವೇ ಇದು.
ಈ ನಮ್ಮ ಮಾವನಿಗೆ ಅನುಕೂಲವಾಗಿ ದಾಳಗಳನ್ನು ಬಿಡುವ ವಿದ್ಯೆ ಚೆನ್ನಾಗಿ ತಿಳಿಯುವುದು. ಆ ಜೂಜಿನಿಂದ ನಾವು ಜಯವನ್ನು ಹೊಂದಿ ನಮ್ಮ ರಾಜ್ಯದಲ್ಲಿ ಬೇರೂರಿ ನಿಲ್ಲಬಹುದು. ಪಾಂಡವರು ಹದಿಮೂರು ವರ್ಷಗಳವರೆಗೆ ಕಾಡಿನಲ್ಲಿಯೇ ಇದ್ದರೆ ಇತ್ತಲಾಗಿ ರಾಜರೆಲ್ಲರೂ ನಮ್ಮ ವಶವಾಗುವರು. ನಮ್ಮ ಸೈನ್ಯಗಳನ್ನು ಧನವನ್ನು ಹೆಚ್ಚಿಸಿಕೊಳ್ಳಬಹುದು. ಆಮೇಲೆ ಅವರು ಯುದ್ಧಕ್ಕೆ ಬಂದರು ನಾವು ಸುಲಭವಾಗಿ ಗೆದ್ದು ಬಿಡಬಹುದು. ಆದುದರಿಂದ ನೀನು ಈ ಉಪಾಯಕ್ಕೆ ಸಮ್ಮತಿಸಬೇಕು ಎಂದನು. ಈ ಮಾತನ್ನು ಕೇಳಿ ಧೃತರಾಷ್ಟ್ರನ ಮನಸ್ಸು ಅದೇ ದುರ್ಮಾರ್ಗಕ್ಕೆ ತಿರುಗಿತು. ಆಗ ಅವನು, ಕುಮಾರ, ಸರಿ, ಹಾಗೆಯೇ ಮಾಡು. ಇಷ್ಟರಲ್ಲಿ ಪಾಂಡವರು ಬಹಳ ದೂರಕ್ಕೆ ಪ್ರಯಾಣ ಮಾಡಿದ್ದರು. ಅವರನ್ನು ಹಿಂದಕ್ಕೆ ಬರಮಾಡು. ಮತ್ತೊಮ್ಮೆ ಜೂಜು ನಡೆಯಲಿ ಎಂದನು. ಆಗ ಭೀಷ್ಮ, ದ್ರೋಣ, ಕೃಪ, ಅಶ್ವತ್ಥಾಮ, ವಿದುರ, ಸೋಮದತ್ತ, ಬಾಹ್ಲಿಕ, ಯುಯುತ್ಸು, ವಿಕರ್ಣ, ಭೂರಿಶ್ರವಸ್ಸು ಮೊದಲಾದವರೆಲ್ಲರೂ ಇನ್ನು ಮೇಲೆ ಆ ದ್ಯೂತವು ಬೇಡ, ಸಂಧಿಗೆ ಪ್ರಯತ್ನಿಸಿರಿ ಎಂದು ಅನೇಕ ವಿಧವಾಗಿ ನಿವಾರಿಸಿದರು. ಆದರೇನು, ಪುತ್ರ ಮೋಹದಿಂದ ಧೃತರಾಷ್ಟ್ರನು ಆ ತಪ್ಪು ದಾರಿಯನ್ನೇ ಹಿಡಿದು ಪಾಂಡವರನ್ನು ಕರೆಯುವುದಕ್ಕಾಗಿ ದೂತರನ್ನು ಕಳುಹಿಸಿಬಿಟ್ಟನು. ಆಗ ಧರ್ಮಬುದ್ಧಿಯುಳ್ಳ ಗಾಂಧಾರಿಯು ಧೃತರಾಷ್ಟ್ರನನ್ನು ಕುರಿತು, ಪ್ರಿಯ, ನಿನ್ನ ಬುದ್ಧಿ ಏಕೆ ಹೀಗೆ ವಿಪರೀತವಾಯಿತು? ನಮ್ಮ ಮಗನಾದ ಈ ದುರ್ಯೋಧನನು ಹುಟ್ಟಿದೊಡನೆ ನಾಯಿಯಂತೆ ಬೊಗಳಿದುದನ್ನು ನೋಡಿ ಇವನು ನಮ್ಮ ವಂಶವನ್ನೇ ನಾಶ ಮಾಡುವನು. ಇವನನ್ನು ಈಗಲೇ ಕೊಂದು ಬಿಡುವುದು ಉತ್ತಮವೋ ಎಂದು ಬುದ್ಧಿಶಾಲಿಯಾದ ವಿದುರನು ತಿಳಿಸಿದ್ದನು. ಆ ಮಾತು ನಿಜವಾಗುತ್ತಿದೆ. ಎಲೈ ಕೌರವರೇ, ನಮ್ಮ ಕೌರವ ಕುಲಕ್ಕೆ ಇವನೇ ಕೊನೆಯೆಂದು ತೋರುತ್ತಿದೆ. ನೀವು ವಿವೇಕವಿಲ್ಲದ ಈ ಹುಡುಗನ ಮಾತನ್ನು ಕೇಳಿ ದೋಷಕ್ಕೆ ಗುರಿಯಾಗಿ ಅಗಾಧವಾದ ಜಲದಲ್ಲಿ ಮುಳುಗಿ ಹೋಗಬೇಡಿರಿ. ವಂಶಕ್ಷಯಕ್ಕೆ ದಾರಿ ಕೊಡಬೇಡಿರಿ. ಕಟ್ಟಿದ ಸೇತುವೆಯನ್ನು ಯಾವ ಅವಿವೇಕಿಯೂ ತಾನೇ ಮುರಿಯುವನು? ಆರಿದ ಬೆಂಕಿಯನ್ನು ಯಾವನು ತಾನೇ ಉರುಬುವನು? ಈಗ ಶಾಂತರಾದ ಕುಂತಿಪುತ್ರರನ್ನು ತಿರುಗಿ ರೇಗಿಸಬಾರದು. ಪ್ರಿಯ, ಯಾವಾಗಲೂ ನಿನ್ನನ್ನು ಮರೆಯದ ಧರ್ಮರಾಜನಿಗಾಗಿ ತಿರುಗಿ ನಾನು ಜ್ಞಾಪಿಸುವೆನು. ಬುದ್ಧಿಗೆಟ್ಟವನನ್ನು ಶಾಸ್ತ್ರವು ಕಟ್ಟಿಡಲಾರದು. ಅವನ ಕ್ಷೇಮವು ಹಾಗೆಯೇ ಅವನ ಬುದ್ಧಿಯಂತೆ ಹೋಗುವುದು. ಅದರಲ್ಲಿಯೂ ದೊಡ್ಡವರು ಸಣ್ಣವರ ಬುದ್ಧಿಯನ್ನು ಅನುಸರಿಸಬಾರದು. ನಿನ್ನನ್ನೇ ನಂಬಿದ ನಿನ್ನ ಮಕ್ಕಳಾದ ಪಾಂಡವರಿಗೆ ನೀನೇ ದಿಕ್ಕಾಗಿರಬೇಕು. ಅವರು ನಿನ್ನನ್ನು ಬಿಟ್ಟು ಹೋಗುವ ಹಾಗೆ ಪ್ರತ್ಯೇಕಿಸಬಾರದು. ಕುಲಘಾತುಕನಾದ ಈ ದುರ್ಯೋಧನನನ್ನು ತೊರೆದು ಬಿಡುವುದೇ ಉತ್ತಮವೆಂದು ನಾನು ಹೇಳುವೆನು. ಈ ಕೆಲಸವನ್ನು ನೀನು ಮೊದಲೇ ಮಾಡಬೇಕಾಗಿದ್ದರೂ ಪುತ್ರ ಮೋಹದಿಂದ ಹಾಗೆ ಮಾಡದೆ ಹೋದೆ. ಅದೇ ನಮ್ಮ ಕುಲಕ್ಷಯಕ್ಕೆ ಮೂಲವಾಗಿತ್ತೆಂದು ತಿಳಿ. ನೀತಿ, ಧರ್ಮ, ವಿನಯಗಳಿಂದ ಕೂಡಿದ ನಿನ್ನ ಬುದ್ಧಿಯೇ ನಿನಗಿರಲಿ. ಮಗನ ಬುದ್ಧಿಯನ್ನು ಅನುಸರಿಸಬೇಡ. ಕ್ರೂರತ್ವದಿಂದ ಗಳಿಸಿದ ಐಶ್ವರ್ಯವು ನಿರ್ಮೂಲವಾಗಿ ನಾಶ ಹೊಂದುವುದೇ ಹೊರತು ನಿಲ್ಲಲಾರದು. ನೀತಿಯಿಂದ ಬಂದ ಐಶ್ವರ್ಯವು ಪುತ್ರ ಪೌತ್ರಾದಿ ಸಂತಾನಕ್ಕೆಲ್ಲ ನಡೆದು ಬರುವುದು ಎಂದಳು.
ಆಗ ಧೃತರಾಷ್ಟ್ರನು, ಕುಲಕ್ಷಯವಾದರೂ ಆಗಲಿ, ನನ್ನ ಮುದ್ದಿನ ಮಗನ ಮಾತಿಗೆ ನಾನು ಮೀರಿ ಹೋಗಲಾರೆನು. ನನ್ನ ಮಕ್ಕಳ ಇಷ್ಟದಂತೆಯೇ ನಡೆಯಲಿ. ಪಾಂಡವರು ತಿರುಗಿ ಬಂದು ಅವರೊಡನೆ ಅವರೊಡನೆ ದ್ಯೂತವನ್ನಾಡಿಕೊಳ್ಳಲಿ. ನೀನು ಸುಮ್ಮನಿರು ಎಂದನು. ಇದು ತೊಂಬತ್ತ ಏಳನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.